ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ರಾಹುವಿದ್ದರೆ ಮೂರ್ಖನಾಗುತ್ತಾನೆ, ದುಃಖ ಕೊಡುವಾತ, ಸ್ನೇಹಿತರಿಂದೊಡಗೂಡಿರುವವ, ಅಲ್ಪಾಯುಷಿಯಾಗಿರುತ್ತಾನೆ. ಅಂದರೆ ಅವನಿಗೆ ಸ್ನೇಹಿತರು ಜಾಸ್ತಿ ಜನ ಇರುತ್ತಾರೆ. ಹೆಂಡತಿ ಮೊದಲಾದ ಸ್ತ್ರೀಯರನ್ನು ರಹಸ್ಯವಾದ ಅಂತಃಪುರದಲ್ಲಿಟ್ಟುಕೊಳ್ಳುವಾತ. ಅಂದರೆ ಸ್ತ್ರೀಯರ ಜೊತೆಗೆ ಇವನು ಗುಪ್ತವಾಗಿ ವ್ಯವಹಾರವನ್ನು ಇಟ್ಟುಕೊಳ್ಳುತ್ತಾನೆ. ತಾಯಿಯು ರೋಗಿಷ್ಠೆಯಾಗಿರುತ್ತಾಳೆ, ಚಿಂತಾಕುಲನೂ ಆಗಿರುತ್ತಾನೆ. ರಾಹುವು ಮೇಷ, ವೃಷಭ, ಮಿಥುನ, ಕಟಕ, ಕನ್ಯೆಗಳಿದ್ದು ಅದು ಲಗ್ನದಿಂದ ನಾಲ್ಕನೇ ಭಾವವಾಗಿದ್ದರೆ ತನಗೂ ತಾಯಿಗೂ ಸುಖವಿದ್ದು ರಾಜಬಂಧುವಿನಂತೆ ಮೆರೆಯುತ್ತಾನೆ. ಬಂಧುರಹಿತ ಗ್ರಾಮದ ಒಂದು ಮೂಲೆಯಲ್ಲಿ ಪ್ರಧಾನ ಪುರುಷನಾಗಿರುತ್ತಾನೆ. ಅಂದರೆ ಒಂದು ಗ್ರಾಮದ ಒಂದು ಜಾತಿಯ ಕುಲದವರ ಮುಖಂಡನಾಗಿರುತ್ತಾನೆ. ನೀಚ ಜನಾಶ್ರಯಿ. ಇವನಿಗೆ ಯಾವಾಗಲೂ ಇವನ ಸುತ್ತ ನೀಚ ಜನರೇ ತುಂಬಿರುತ್ತಾರೆ. ಪಾಪಕರ್ಮಗಳನ್ನು ಹೆಚ್ಚಾಗಿ ಮಾಡುತ್ತಿರುತ್ತಾನೆ. ಚಾಡಿಕೋರನಾಗಿರುತ್ತಾನೆ. ಇವರಿಂದ ಅವರಿಗೆ, ಅವರಿಂದ ಇವರಿಗೆ ತಂದಿಟ್ಟು ತಮಾಷೆ ನೋಡುವಾತನಾಗುತ್ತಾನೆ. ಒಂದು ಹೆಣ್ಣು ಮಗುವಿರುತ್ತದೆ. ಇವನ ಹೆಂಡತಿಯು ಸಣ್ಣಗಿರುತ್ತಾಳೆ, ಕೃಶಳಾಗಿರುತ್ತಾಳೆ. ರಾಹುವು ನಾಲ್ಕನೇ ಮನೆಯಲ್ಲಿದ್ದರೆ ವಾಹನಗಳಿಗೆ ಸಂಬಂಧಪಟ್ಟಂತೆ ಅಪಘಾತಗಳಾಗಬಹುದು ಅಥವಾ ವಾಹನಗಳು ಪದೇ ಪದೇ.